ನಮಸ್ಕಾರ, ಮಾಸ್ಟರ್ ಆಫ್ astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಒಂದು ಪರಿಪೂರ್ಣವಾಗಿರುವಂತಹ ವೃತ್ತವು 360 ಡಿಗ್ರಿಗಳನ್ನು ಸೂಚಿಸುತ್ತದೆ. ಪರಿಪೂರ್ಣವಾಗಿರುವಂತಹ ಯಾವುದೇ ವೃತ್ತಾಕಾರದ ಅಂಶಗಳು 360 ಡಿಗ್ರಿಗಳನ್ನು ಒಳಗೊಂಡಿರುತ್ತದೆ. ಹಾಗೆಯೇ ನಮ್ಮ ಭೂಮಿಯ ಸುತ್ತಲಿನ ಬ್ರಹ್ಮಾಂಡವೂ ಸಹ 360 ಡಿಗ್ರಿಗಳನ್ನು ಸೂಚಿಸುತ್ತದೆ. ಈ 360 ಡಿಗ್ರಿಗಳನ್ನು 30 ಡಿಗ್ರಿಗಳಂತೆ 12 ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ 12 ಭಾಗಗಳೇ ರಾಶಿಗಳು ಎಂದು ಕರೆಯುತ್ತೇವೆ. ಈ 12 ರಾಶಿಗಳನ್ನು 27 ಭಾಗಗಳಾಗಿ ವಿಂಗಡಿಸಲಾಗಿದೆ. ಈ 12 ರಾಶಿಗಳು 360 ಡಿಗ್ರಿಗಳಿಗೆ ಸಮ. ಈ 360 ಡಿಗ್ರಿಗಳನ್ನು 27 ಭಾಗಗಳಾಗಿ ವಿಂಗಡಿಸಲಾಗಿದೆ. ಆ 27 ಭಾಗಗಳೇ ನಕ್ಷತ್ರಗಳು ಎಂದು ಕರೆಯುತ್ತೇವೆ. ಈ 27 ನಕ್ಷತ್ರಗಳನ್ನು 108 ಭಾಗಗಳಾಗಿ ವಿಂಗಡಿಸಲಾಗಿದೆ. ಆ 108 ಭಾಗಗಳನ್ನೇ nakshatra ಪಾದಗಳು ಎಂದು ಕರೆಯುತ್ತೇವೆ. ಈ 27 ನಕ್ಷತ್ರಗಳು ಅಥವಾ 12 ರಾಶಿಗಳು ಅಥವಾ 360 ಡಿಗ್ರಿಯ ಬ್ರಹ್ಮಾಂಡವನ್ನು 249 ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದನ್ನು ಉಪನಕ್ಷತ್ರಗಳು ಎಂದು ಕರೆಯುತ್ತೇವೆ. ಜ್ಯೋತಿಷವನ್ನ ಈಗಿನ ಕಾಲದ ಎಷ್ಟೋ ಜನರು ನೋಡುವಂತಹ ರೀತಿ ಕೇವಲ ರಾಶಿಯ ಮಟ್ಟದಲ್ಲಿದೆ. ದಿನ ಭವಿಷ್ಯ, rashi ಭವಿಷ್ಯ, ವಾರ ಭವಿಷ್ಯ, ನಿಮ್ಮ ರಾಶಿಯ ಭವಿಷ್ಯ, ಹೀಗೆ ಕೇವಲ ಬ್ರಹ್ಮಾಂಡದ 12 ಭಾಗಗಳ ಮಟ್ಟದಲ್ಲಿಯೇ ನೋಡುತ್ತಾರೆ. ಆದರೆ ಯಾವುದೇ ಒಂದು ಜಾತಕವನ್ನು ಸರಿಯಾಗಿ ವಿಮರ್ಶಿಸಬೇಕಾದರೆ ಸೂಕ್ಷ್ಮವಾಗಿರುವಂತಹ ಭಾಗಗಳವರೆಗೂ ಪರಿಶೀಲಿಸಿದ ನಂತರವೇ ವಿಮರ್ಶಿಸಬೇಕಾಗುತ್ತದೆ. ಯಾವುದೇ ಒಂದು ಗ್ರಹವು ಒಂದು ರಾಶಿಯಲ್ಲಿದೆ ಎಂದ ಮಾತ್ರಕ್ಕೆ ಮೇಲ್ನೋಟಕ್ಕೆ ಕುಂಡಲಿಯನ್ನು ನೋಡಿ ವಿಮರ್ಶಿಸುವುದು ಸರಿಯಾದ ಕ್ರಮವಲ್ಲ. ಆ ರಾಶಿಯಲ್ಲಿರುವಂತಹ nakshatra, ಆ ಉಪನಕ್ಷತ್ರವನ್ನು ತಿಳಿದ ನಂತರವೇ ಆ ವಿಚಾರವನ್ನು ತಿಳಿಯಬಹುದಾಗಿದೆ. ಯಾವುದೇ ಒಂದು ಗ್ರಹ ಸ್ಥಿತವಾಗಿರುವ ರಾಶಿಗಿಂತ ಆ ರಾಶಿಯ ನಕ್ಷತ್ರವು ಬಲವಾಗಿರುತ್ತದೆ. ಆ ನಕ್ಷತ್ರದ ಬಲಕ್ಕಿಂತ ಆ ನಕ್ಷತ್ರದ ಉಪನಕ್ಷತ್ರದ ಬಲವು ಅತ್ಯಂತ ಬಲಶಾಲಿಯಾಗಿರುತ್ತದೆ. ಈ ರೀತಿ ಜಾತಕವನ್ನು ಸೂಕ್ಷ್ಮ ವಿಚಾರದಲ್ಲಿ ಗ್ರಹಗಳ ಸ್ಥಾನವನ್ನು ಗುರುತಿಸಿ ವಿಶ್ಲೇಷಿಸುವುದರಿಂದ ಸರಿಯಾದ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಕೇವಲ ಮೇಲ್ನೋಟದಲ್ಲಿ rashi ಕುಂಡಲಿಯನ್ನು ನೋಡಿ ವಿಶ್ಲೇಷಿಸುವುದು ಖಚಿತವಾಗಿ ಫಲಿತಾಂಶದಲ್ಲಿ ವ್ಯತ್ಯಾಸವಾಗುತ್ತಿರುತ್ತದೆ. ನಮ್ಮ ಜಾತಕದಲ್ಲಿ ನಡೆಯುತ್ತಿರುವಂತಹ ದಶಾಭುಕ್ತಿಗಳ ಲೆಕ್ಕಾಚಾರದೊಂದಿಗೆ ದಶಾ ಅಧಿಪತಿ ಯಾವ ರಾಶಿಯಲ್ಲಿದೆ, ಆ ರಾಶಿಯ nakshatra, ಆ ಗ್ರಹ ಸ್ಥಿತ ಇರುವಂತಹ nakshatra, ಆ ನಕ್ಷತ್ರದಲ್ಲಿನ ಉಪನಕ್ಷತ್ರವನ್ನು ತಿಳಿದು ಆ ಉಪನಕ್ಷತ್ರಾಧಿಪತಿ ಸ್ಥಿತನಾಗಿರುವ ಸ್ಥಾನದ ಆಧಾರದ ಮೇಲೆ ಜಾತಕವನ್ನು ವಿಶ್ಲೇಷಿಸಬೇಕಾಗುತ್ತದೆ. ರಾಶಿಯ ಅಧಿಪತಿ, ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ ಸ್ಥಿತವಾಗಿರುವ ಸ್ಥಾನಗಳ ಆಧಾರದ ಮೇಲೆ ನಮ್ಮ ದಶಾಭುಕ್ತಿಯ ಸಮಯಗಳು ಫಲಿತಾಂಶವನ್ನು ನೀಡುತ್ತಿರುತ್ತವೆ. ಹೀಗೆ ಜಾತಕದಲ್ಲಿ ಸೂಕ್ಷ್ಮ ವಿಚಾರಗಳನ್ನು ಗುರುತಿಸಿದ ನಂತರವೇ ಜಾತಕರ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಬಹುದಾಗಿದೆ. ಮೇಲ್ನೋಟಕ್ಕೆ ನಮ್ಮದು ಕುಂಭಲಗ್ನವಿದೆ, ಮೇಷರಾಶಿ, ಅಶ್ವಿನಿ nakshatra, ನನ್ನ ಜಾತಕ ಹೇಳಿ, ನನ್ನ ಭವಿಷ್ಯ ಹೇಳಿ ಎಂದರೆ ಖಂಡಿತವಾಗೂ ಯಾರಿಂದಲೂ ಹೇಳಲು ಸಾಧ್ಯವಾಗುವುದಿಲ್ಲ. ಅವರು ಹೇಳುತ್ತಾರೆ ಎಂದರೆ ಖಚಿತವಾಗಿ ಅದು ಊಹಾತ್ಮಕ ರೀತಿಯಲ್ಲೇ ಇರುತ್ತದೆ. ವೈಜ್ಞಾನಿಕವಾದ ಜಾತಕದ ವಿಶ್ಲೇಷಣೆಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.